ಹರಳಯ್ಯ ಹೋರಾಟ ಸಮಿತಿ ತಾಲೂಕು ಘಟಕ ರಾಯಬಾಗ್. ಹರಳಯ್ಯ ಹಾಗೂ ರೋಹಿದಾಸ್ ಜಯಂತಿ ಹಾಗೂ ಅಂಬೇಡ್ಕರ್ ಅವರ ಜಯಂತಿಯ ನಿಮಿತ್ತವಾಗಿ ಬೊಮ್ಮನಾಳ್ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಮತ್ತು ಆದ ಕಾರಣ ಜಿಲ್ಲೆಯ ತಾಲೂಕು ನನ್ನ ಎಲ್ಲ ಬಂಧುಗಳು, ಗೆಳೆಯರು ಮತ್ತು ನನ್ನ ಬಹುಜನ ಬಂಧುಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಲೇ ತಮ್ಮಲ್ಲಿ ವಿನಂತಿ. ಜ್ಯೋತಿಬಾ ಮಾನೆ ಅಂತ ಹರಳಯ್ಯ ಹೋರಾಟ ಸಮಿತಿ ತಾಲೂಕು ಘಟಕ.
ಸಂತ ರೋಹಿದಾಸ್ ಹರಳಯ್ಯ ಹೋರಾಟ ಸಮಿತಿ RAIBAG ಘಟಕದ ವತಿಯಿಂದ ಶ್ರೀ ಸಂತ ರೋಹಿದಾಸ್ ಹರಳಯ್ಯ ಡಾಕ್ಟರ್ BR Ambedkar ಅವರ ಜಯಂತಿ ನಿಮಿತ್ತವಾಗಿ ಬೊಮ್ಮನಾಳ್ ಗ್ರಾಮದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಾಳೆ ದಿನಾಂಕ 26/5/2024ರಂದು ಸಾಯಂಕಾಲ 5 ಗಂಟೆಗೆ ನಮ್ಮ ಎಲ್ಲ ತಾಲೂಕಿನ ಗ್ರಾಮಸ್ಥರು ಮತ್ತು ಅವರಿವರೆಲ್ಲನ್ನದೇ ಎಲ್ಲ ಬಹುಜನ ಬಂಧುಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಗೊಳಿಸಬೇಕಾಗಿ ವಿನಂತಿ.
ನಿಮ್ಮ ಹೆಸರು?
ನನ್ನ ಹೆಸರು ಸತೀಶ್ ಮಾನೆ.